ಮುನಿರತ್ನಗೆ ಮೊಟ್ಟೆ ಎಸೆದ ಕೇಸ್ಗೆ ಬಿಗ್ ಟ್ವಿಸ್ಟ್. ದುರ್ನಡತೆ ಆರೋಪಕ್ಕೆ ಬೇಸತ್ತು ಕೈ ಬೆಂಬಲಿಗರ ಕೃತ್ಯ. ಪೊಲೀಸ್ ತನಿಖೆಯಲ್ಲಿ ಅಸಲಿ ಕಹಾನಿ ಬಹಿರಂಗ. ತುಮೂಲ್ ಅಧ್ಯಕ್ಷರ ಆಯ್ಕೆಯಲ್ಲಿ ಬಡದ ಗುದ್ದಾಟ. ಶಾಸಕ ಪಾವಗಡ ವೆಂಕಟೇಶ್ಗೆ ಒಲಿದ ಅಧ್ಯಕ್ಷ ಸ್ಥಾನ. ತುಘಲಕ್ ದರ್ಬಾರ್ ಅಂತ ಶಾಸಕ ಆರ್ ಶ್ರೀನಿವಾಸ್ ಕಿಡಿ. ನಾನು ದೇವರ ಮಗ, ಅಸತ್ಯ ಲೋಕದಲ್ಲಿ ಸತ್ಯ ಹುಡುಕ್ತೇನೆ, ನನ್ನ ಹುಡುಕಬೇಡಿ ಅಂತ ಮನೆ ಬಿಟ್ಟು ಹೋದ ವಿದ್ಯಾರ್ಥಿ. ವಿದ್ಯಾರಣ್ಯಪುರದಲ್ಲಿನ ಕುಟುಂಬಸ್ಥರ ಆತಂಕ. ಬೋವಿ ಜನಾಂಗ ಎಂದು ಕಿರುಕುಳದ ಆರೋಪ. ದಯಾಮರಣಕ್ಕೆ ಅರ್ಜಿ ಹಾಕಿದ ಕುಟುಂಬ. ಮಂಡ್ಯದ ಕೆಆರ್ಪೇಟೆಯ ತೆಂಡೆಕೆರೆ ಗ್ರಾಮದಲ್ಲಿ ಘಟನೆ. ಆಟೋ ಟಚ್ ಆಗಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ. ಚಿಕಿತ್ಸೆ ಫಲಿಸದೆ ಆಟೋ ಚಾಲಕ ಕೊನೆಯುಸಿರು. ನಾಲ್ವರನ್ನು ಬಂಧಿಸಿದ ಆರ್ಟಿ ನಗರ ಪೊಲೀಸರು.